Welcome to Raghu education forum YouTube channel. So ಯಾರೆಲ್ಲ for the very first time ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳಿದೆ, ಎಲ್ಲವನ್ನ ಹೇಳ್ತೀನಿ. ಈಗ ಟಿ ಇ ಟಿ ಎಕ್ಸಾಮ್ ಅಂತ ಹೇಳಿದ ತಕ್ಷಣ ತುಂಬ ಜನ ಸೊ ತುಂಬ ಕ್ಯೂರಿಯಸ್ ಆಗಿ ಕೇಳೋದು notification ಯಾವಾಗ ಆಗುತ್ತೆ ಅಂತ. ಅದಂತೂ ಸೊ ಮಸ್ಟ್ ಆ್ಯಂಡ್ should ಆ ಕ್ವಶನ್ ಮಾಡೇ ಮಾಡ್ತಾರೆ. ಈಗ ಅದೇನೇ ಇರಲಿ, ಈಗಾಗಲೇ notification ಯಾವಾಗ ಆಗುತ್ತೆ, ಹೇಗೆ, ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಳೆಯ ದಾಖಲೆಲ್ಲ ಇಟ್ಕೊಂಡು ನಿಮಗೆ ತುಂಬ ಸಲ ಹೇಳಿದ್ದೀನಿ ನಾನು, ರಿಪಿಟೇಷನ್ ಆಗೋದು ಬೇಡ. ಒಂದು ಪಾಯಿಂಟನ್ನು ಮಾತ್ರ ಹೇಳಬಲ್ಲೆ ನಾನು, ಉಳಿದಂತೆ ಬೇರೆ ಬೇರೆ ವಿಷಯಗಳಿದೆ, ಎಲ್ಲವನ್ನು ಹೇಳ್ತೀನಿ ನಾನು. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅಧಿಕೃತ ಅಧಿಸೂಚನೆ ಬರಬೇಕು ಅಂದರೆ ಅಟ್ಲೀಸ್ಟ್ ಸೊ ಏಪ್ರಿಲ್ ತಿಂಗಳು ಆದ ನಂತರದಲ್ಲಿ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ನಿಮಗೆ notification ಮಾಡ್ಬೋದು. ಅಲ್ಲಿವರೆಗೂ ಸೊ ಈಗ ಮಾರ್ಚಲ್ಲಾಗಲಿ ಅಥವಾ ಈ ಫೆಬ್ರವರಿ ಎಂಡಲ್ಲಾಗಲಿ ನಿಮಗೆ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ಅದು ಯಾವುದೇ ರೀತಿ ಅದಕ್ಕೆ ಸಂಬಂಧಪಟ್ಟಂಥ ಆದೇಶಗಳು ಇನ್ನೂ ಬಂದಿಲ್ಲ, ಯಾವ ಸಣ್ಣ ಹಿಂಟು ಕೂಡ ಇಲ್ಲ. According to me so April first ವೀಕಲ್ಲಿ ಅಧಿಕೃತವಾದಂಥ ಅಧಿಸೂಚನೆ ಬರ್ಬೋದು ಅಂತಕ್ಕಂಥದ್ದು ಒಂದಷ್ಟು ಹಳೆಯ notification ನೋಡಿದ್ರೆ ನಮಗೆ ಒಂದು ಐಡಿಯಾ ಕ್ರಿಯೇಟ್ ಆಗ್ಬೋದು. ಹಾಗಾಗಿ ಸುಮ್ಮನೆ ಬ್ಲೈಂಡಾಗಿ ಏನು ಹೇಳೋದು ಬೇಡ. ಹಾಗಾಗಿ ಏಪ್ರಿಲ್ ಕಮೆನ್ಸ್ ಆಗಬೇಕು, ಏಪ್ರಿಲ್ ಮಂತು, ಅದರಲ್ಲಿ ಫಸ್ಟ್ ವೀಕು ಅಥವಾ ಟೆನ್ ಆಫ್ಟರ್ ಟೆನ್ ನಿಮಗೆ notification ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ದಯಮಾಡಿ ಯಾರೆಲ್ಲ ಓದ್ತಾ ಇದ್ದೀರೋ ಓದೋ ಪ್ರಯತ್ನ ಮಾಡಿ, that is very important. ನೋಟಿಫಿಕೇಷನ್ಗಿಂತ ತುಂಬ ಮುಖ್ಯ ನೀವೇನು ಈಗ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ, ನಿಮ್ಮ ಸ್ಟಡೀಸ್ ಹೇಗೆ ನಡೀತಾ ಇದೆ, ನೀವೇನೆಲ್ಲ ಪ್ಲ್ಯಾನ್ಸನ್ನು ಮಾಡ್ಕೊಂಡಿದ್ದೀರಾ ಟಿ ಇ ಟಿ ಎಕ್ಸಾಮಿನೇಷನ್ಗೆ ಓದಲಿಕ್ಕೆ, ಅದು ತುಂಬ ರೋಲ್ ಪ್ಲೇ ಮಾಡುತ್ತೆ ನೋಟಿಫಿಕೇಷನ್ಗಿಂತ. ತುಂಬ ಜನ ನೀವೆಲ್ಲ ಸಿಲೆಬಸ್ಸನ್ನು ಮುಗಿಸ್ಬಿಡ್ತೀವಿ ನಾವು notification ಆದ ನಂತರದಲ್ಲಿ ಅಂದರೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ಅದು ನಿಮಗೆ ಸಿಲೆಬಸ್ ಮುಗಿಸೋದಿರಲಿ, ರಿವಿಷನ್ ಮಾಡಲಿಕ್ಕೂ ಟೈಮ್ ಆಗಲ್ಲ, ಹಂಗಾಗ್ಬಿಡುತ್ತೆ ಮೇಲೆ. ಯಾಕೆಂದರೆ ಈಗ ಲಾಸ್ಟ್ ಟರ್ಮಲ್ಲಿ ಎಕ್ಸಾಮಿನೇಷನ್ ಏನಾಗಿತ್ತು, notification ಯಾವಾಗ ಆಗುತ್ತೆ ಅದಕ್ಕಿಂತ ಮುಂಚೆನೇ ಅವರು ಅಧಿಕೃತವಾಗಿ ಒಂದು ಇದು ಬಿಟ್ಬಿಟ್ಟು ಕಾಪಿಯನ್ನು ಬಿಟ್ಬಿಟ್ಟು ಅಲ್ಲಿ ಸೊ ಎಕ್ಸಾಮಿನೇಷನ್ ಡೇಟನ್ನು ಅನೌನ್ಸ್ ಮಾಡಿದರು. ಅವಾಗ ತುಂಬ ಪ್ಲಸ್ ಪಾಯಿಂಟ್ ಆಯಿತು, ತುಂಬ ಅಲ್ಲಿ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ತುಂಬ ಟೈಮ್ ಸಿಕ್ತು. But at the same time ಏನಾಗಿತ್ತು, ತುಂಬ ಲಾರ್ಜ್ ಸಿಲೆಬಸ್ಸನ್ನು ಅವಾಗೆಲ್ಲ ಡಿಸ್ಕ್ಲೋಸ್ ಮಾಡಿಬಿಟ್ಟಿದ್ರು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ವೆಬ್ಸೈಟಲ್ಲಿ ಎಲ್ಲ ಇತ್ತು ಅದು. ಅಂದರೆ ಪ್ರತಿಯೊಂದು ಸಣ್ಣ ವಿಷಯಗಳನ್ನು ಬಿಡದೆ ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಕೂಡ ಎಲ್ಲ ರೀತಿಯ ಕೆಲವೊಂದು ಸಬ್ಜೆಕ್ಟನ್ನು ಅಲ್ಲಿ ಮೆನ್ಷನ್ ಮಾಡಿ ಆ ಪಿ ಡಿ ಎಫ್ ಕಾಪಿನ ಬಿಡುಗಡೆ ಮಾಡೋದು. ತುಂಬ ಜನ ಅದನ್ನು ಹೇಳಿದ್ದು, ಏನು ಸರ್ ಈಗ ಟೈಮ್ ಅಂತೂ ತುಂಬ ಇದೆ ಅಂತ ಅಂದ್ಕೊಂಡ್ವಿ, ಹೆವಿ ಸಿಲೆಬಸ್ ಮಾಡಿಬಿಡ್ತಾರಲ್ಲ ಈ ಸಲ ಕೆಲವೊಂದಿನೆಲ್ಲ, ಆ ರೀತಿಯಾದಂಥ ಕೆಲವೊಂದು ಮಿಶ್ರ ಪ್ರತಿಕ್ರಿಯೆಗಳೆಲ್ಲ ಬಂದಿತ್ತು. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಅದು ಕ್ವಶನ್ ಪೇಪರ್ ಸೆಟ್ ಮಾಡೋರು ಇಷ್ಟ, ಸಿಲೆಬಸ್ಸನ್ನು ಪ್ರಿಪೇರ್ ಮಾಡ್ತಾರಲ್ಲ ಅವ್ರಿಗೆ ಬಿಟ್ಟಂಥ ನಿರ್ಧಾರಗಳು, ಅದಕ್ಕೆಲ್ಲ ನಾವು ಪ್ರಶ್ನೆ ಮಾಡಲಿಕ್ಕಾಗಲ್ಲ. ಸಿಲೆಬಸ್ ಯಾಕೆ ಇಷ್ಟು ದೊಡ್ಡದಾಯಿತು ಅಥವಾ ಯಾಕೆ ಸಿಲೆಬಸ್ಟು ಇಷ್ಟು ಚಿಕ್ಕದಾಯಿತು ಅಂತ. ಸೊ ದಯಮಾಡಿ ಆ ಹಿನ್ನೆಲೆಯಲ್ಲಿ ಯಾವಾಗ ಹೇಗೆಲ್ಲ ಪೇಪರ್ ಸೆಟ್ ಮಾಡ್ತಾರೋ, ಸಿಲೆಬಸ್ಸನ್ನು ರೆಡ್ಯೂಸ್ ಮಾಡ್ತಾರೋ ಅಥವಾ ಇನ್ನೂ ಜಾಸ್ತಿ ಮಾಡ್ತಾರೋ ಕಡಿಮೆ ಮಾಡ್ತಾರೋ, ಇದಕ್ಕೆ ಸಂಬಂಧಪಟ್ಟಾಗೆ ಯಾರಿಗೂ ಅಷ್ಟು ಈಸಿಯಾಗಿ ಅದೆಲ್ಲವೂ ಕೂಡ ಏನೂ ಗೊತ್ತಾಗಲ್ಲ. ಸೊ ಹಾಗಾಗಿ ದಯಮಾಡಿ ನೀವೇನು ಮಾಡಬೇಕು, ಈಗ ಪ್ರೀವಿಯಸ್ ಇಯರ್ ಸಿಲೆಬಸ್ಸು ಏನು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗಿತ್ತು. ಸೊ ದಯಮಾಡಿ ಅದೆಲ್ಲವೂ ಇದೆ ಅಲ್ಲಿ. ಇಂಥ ಸಿಲೆಬಸ್ಸು ಪ್ರತಿಯೊಂದು ವಿಷಯದಲ್ಲೂ ಇಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಸಿಲೆಬಸ್ಸು ಅಲ್ಲಿ ಕವರ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನೇ ಇಟ್ಕೊಂಡು ನೀವು ಓದಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಇಡೀ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ರಿವಿಷನ್ ಮಾಡಲಿಕ್ಕೂ ನಿಮಗೆ ನೀವೇ ಒಂದು ಟೈಮ್ ಟೇಬಲನ್ನು ಅಲಾಟ್ ಮಾಡ್ಕೋಬೋದು. ನೋಡಿ, ಇಷ್ಟೆಲ್ಲ ಒಳ್ಳೆಯ ಅವಕಾಶಗಳಿದೆ. ಹಾಗಾಗಿ ದಯಮಾಡಿ notification ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ, ಎವ್ರಿ ಇಯರ್ ಆಗುತ್ತೆ, ಅದು ಅದು ಚಾನ್ಸೇ ಇಲ್ಲ ಮಿಸ್ ಆಗಲಿಕ್ಕೆ ಅದು, ಆಯಿತಾ. ಬಟ್ ಆ್ಯಕ್ಚುಯಲ್ ಡೇಟ್ ಯಾರಿಗೂ ಗೊತ್ತಿರೋದಿಲ್ಲ, that is very important. ತುಂಬ ಜನ ಹೇಳ್ತಾ ಇದ್ರಲ್ಲ, ಸೊ ಜನವರಿಲಿ ಆಗ್ಬಿಡುತ್ತೆ ಅಂತಂದ್ರು ಹೇಳ್ತಾ ಇದ್ರು, ಫೆಬ್ರವರಿ ಫಸ್ಟ್ ವೀಕಲ್ಲಿ ಆಗುತ್ತೆ ಅಂತ ಅಂತ ಇದ್ರು. ನೋಡಿ, ಯಾವುದೂ notification ಬರಲೇ ಇಲ್ಲ. ಈಗ ನಾವೆಲ್ಲ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡಿದರು, ಸೊ ಬೇರೆ ಎಲ್ಲ ಹೇಳ್ತಾ ಇದ್ರಲ್ಲ ಅವರು ಜನವರಿಗೆ ಆಗುತ್ತೆ ಫೆಬ್ರವರಿಗೆ ಆಗುತ್ತೆ ಅಂತ, ನೀವಿಲ್ಲ ಅಂತ ಇದ್ರೆ ಹಾಗೆ ಹೀಗೆ ಅಂತ ಆಯಿತು. ಈಗ ನೋಡಿ, ಈಗ ಜನವರಿ ಕಂಪ್ಲೀಟ್ ಆಯಿತು. ಸೊ ಆಲ್ರೆಡಿ ಫೆಬ್ರವರಿ ಹತ್ತನೇ ತಾರೀಕು ಮುಗಿದೋಯ್ತು ಇವಾಗ. ಸೊ ಲೆವೆಂತಲ್ಲಿದ್ದೀವಿ ಈಗ ಅಲ್ವಾ. ಹಾಗಾಗಿ ಸ್ವಲ್ಪ ಪ್ರಾಕ್ಟಿಕಲಾಗಿ ನಾವು ಪ್ರತಿಯೊಂದನ್ನು ನೋಡಿಕೊಂಡು ದಾಖಲೆ ಇಟ್ಕೊಂಡು ಹೇಳೋದ್ರಿಂದ ಸೊ ನನಗೆ ಒಂದು ಒಂಚೂರು ನಮಗೆ ಅಟ್ಲೀಸ್ಟ್ ಸಮ್ವೇರ್ ಎಲ್ಲೋ ಒಂದು ಕಡೆ ಇಂಥ ತಿಂಗಳು ಬಂದರೆ ಸೊ ಈ ರೀತಿ ಪ್ಲ್ಯಾನ್ ಮಾಡಿ notification ಬಿಡ್ಬೋದಲ್ಲ ಅನ್ನೋದು ಒಂದಷ್ಟು ಹಿಂಟ್ಸ್ ಇರುತ್ತೆ ನಮಗೆ. ಹಾಗಾಗಿ ದಾಖಲೆಗಳನ್ನ ಇಟ್ಕೊಂಡು ಅದನ್ನು ನಾವು ನೋಡಿದಾಗ ಮಾತ್ರ ಅವೆಲ್ಲ ನಮ್ಗೆ ಅರ್ಥ ಆಗೋದು. ಅದಿಲ್ಲ ಅಂದರೆ ಸುಮ್ಮನೆ ಬ್ಲೈಂಡಾಗಿ ಹೇಳಿದ್ರೆ ಖಂಡಿತವಾಗ್ಲೂ ಅದು ಸಾಧ್ಯ ಆಗಲ್ಲ, ಅದು ಅದು ವಾಸ್ತವಕ್ಕೆ ಹತ್ರ ಆಗಲ್ಲ ಯಾವುದೇ ವಿಷಯಗಳು. ಹಾಗಾಗಿ ಏಪ್ರಿಲ್ ಮಂತು ಆರಂಭ ಆಗಬೇಕು. ಅದು ಏಪ್ರಿಲ್ ಮಂತು ಸ್ಟಾರ್ಟ್ ಆಯಿತು ಅಂದರೆ ನಿಮಗೆ ಇಮಿಡಿಯೇಟು ಅಲ್ಲಿ ಒಂದಷ್ಟು ಹಿಂಟ್ಸ್ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ದಯಮಾಡಿ ಪ್ರೀವಿಯಸ್ ಇಯರ್ ಸಿಲೆಬಸ್ಸನ್ನು ಕಲೆಕ್ಟ್ ಮಾಡಿಕೊಂಡು ಸಾಧ್ಯವಾದಷ್ಟು ನಿಮ್ಮ ಅಧ್ಯಯನವನ್ನು ಆರಂಭ ಮಾಡಿ. ತುಂಬ ಜನ ಇರ್ಬೋದು ಇವತ್ತಿಗೂ ಓದಿರೋರು, ನಾವು ಓದ್ತೀವಿ ಓದ್ತೀವಿ ಅಂತ ಅಂದ್ಕೊಳ್ಬೇಡಿ. ಸೊ ಇವತ್ತೇ ಸಾಧ್ಯ ಆದರೆ ಫಸ್ಟು ನಿಮಗೆ ಯಾವ ಟೈಮಲ್ಲಿ ಕಂಫರ್ಟಬಲ್ ಅಂತ ಅನಿಸುತ್ತೋ ಓದಲಿಕ್ಕೆ ಆ ಒಂದು ಕಂಫರ್ಟಬಲ್ ಟೈಮೇ ಹಾಕ್ಕೊಳ್ಳಿ ಓದಲಿಕ್ಕೆ. ತುಂಬ ಜನರಿಗೆ ಮಾರ್ನಿಂಗ್ ಸೆಷನ್ನು ತುಂಬ ಹೆಲ್ಪ್ ಮಾಡುತ್ತೆ ರೀಡಿಂಗ್ಗೆ, ಇನ್ನು ಕೆಲವರಿಗೆ ನೈಟ್ ಸೆಷನ್ನು ತುಂಬ ಅವರು ಆ ಟೈಮಲ್ಲೇ ತುಂಬ ಆಸಕ್ತಿಯನ್ನು ವಹಿಸ್ಕೊಂಡು ಓದಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಬಿಟ್ಟಂಥ ನಿರ್ಧಾರಗಳು ಅವೆಲ್ಲವೂ ಕೂಡ ಯಾವ್ಯಾವ ಸಮಯದಲ್ಲಿ ಯಾರಿಗೆ ಆಸಕ್ತಿ ಇರುತ್ತೋ ಸೈ ದಯಮಾಡಿ ಆ ಟೈಮ್ಗೆ ರೆಸ್ಪೆಕ್ಟ್ ಮಾಡಿ ನಿಮ್ಮ ಓದನ್ನಂತೂ ಬಿಡದೆ ಓದಲಿಕ್ಕೆ ಆರಂಭ ಮಾಡಿ. That is very important. ಆಮೇಲೆ ಇನ್ನೊಂದು, ನಮ್ಮ ಯೂಟ್ಯೂಬ್ ವಾಹಿನಿ ಮತ್ತು ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಂತೂ ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಅಪ್ಡೇಟ್ಸ್ನ ಹಾಕ್ತಾ ಇರ್ತೀನಿ. ಈಗ ನೆನ್ನೆನೂ ಕೂಡ ಪ್ರೀವಿಯಸ್ ಇಯರ್ ಸಿಲೆಬಸ್ಸು ಮತ್ತು ಕೆಲವೊಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನೆಲ್ಲ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಕಾಲ ಕಾಲಕ್ಕೆ ಅವೆಲ್ಲವೂ ಬೇಕು ಅಂತ ಅನ್ಸರೆ ದಯಮಾಡಿ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸು ಅಲ್ಲಿ ಅವೈಲೇಬಲ್ ಇದೆ. ನೀವು ಕ್ಲಿಕ್ ಮಾಡಿ ಬೇಕಾದರೆ ಜಾಯ್ನ್ ಆಗಿಬಿಟ್ಟು ಫ್ರೀ ಆಫ್ ಕಾಸ್ಟಲ್ಲಿ ಡೌನ್ಲೋಡ್ ಮಾಡಿ ಸೊ ನಿಮ್ಮ ಸ್ಟಡೀಸನ್ನು ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ದಯಮಾಡಿ ರಿಪಿಟೇಷನ್ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನಿಮಗೆ ಬೇಜಾರಾದರೂ ಪರವಾಗಿಲ್ಲ, ನಾವು ಹೀಗೆ ಹೇಳ್ತಾ ಇದ್ದೀವಿ ಅಂತ ಒಂದೇ ಅಟೆಂಪ್ಟಲ್ಲಿ ಮ್ಯಾಕ್ಸಿಮಮ್ ಮೊದಲ ಪ್ರಯತ್ನದಲ್ಲೇ ನಿಮ್ಮ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ. ಬರೀ ಪ್ರಯತ್ನ ಅಲ್ಲ, ಪ್ರಾಮಾಣಿಕ ಪ್ರಯತ್ನ ಪಡಲಿಕ್ಕೆ ನೀವು ಸಿದ್ಧರಾಗಿ. ಯಾಕೆಂದರೆ ನೋಡಿ, ನಿಮಗೆ ಗೊತ್ತಲ್ಲ, ಈ previous year question paper collect ಮಾಡಿಬಿಟ್ರೆ ಸೊ ಪ್ರತಿ ವರ್ಷ ಪ್ರತಿ ವರ್ಷ ಕ್ವಶನ್ ಪೇಪರ್ ಸೆಟ್ ಮಾಡೋರು ಎಷ್ಟು ಡಿಫಿಕಲ್ಟ್ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಲಾಸ್ಟ್ ಇಯರ್ ಪೇಪರ್ ನೋಡಿಬಿಟ್ರಂತೂ ಬರೀ ಹೇಳಿಕೆ ಆಧಾರಿತ ಪ್ರಶ್ನೆಗಳೇ ಜಾಸ್ತಿ ಅಲ್ಲಿ. ಅಂದರೆ ಯಾವುದಕ್ಕೆ ಹೆಂಗೆ ಆನ್ಸರ್ ಗೆಸ್ ಮಾಡಬೇಕು, ಯಾವ ಸರಿ ಇದನ್ನು ನೀವು ಅದನ್ನು ಕಾಂಪ್ರೆನ್ಷನ್ ಮಾಡಿ ಗ್ರಹಿಸ್ಕೊಂಡು ಉತ್ತರ ಮಾಡೋ ಹೊತ್ತಿಗೆ ನಿಮಗೆ ಸಾಕಷ್ಟು ಗೊಂದಲ ಕ್ರಿಯೇಟ್ ಆಗಿಬಿಡುತ್ತೆ. ಹಾಗಾಗಿ ಟೆಕ್ಸ್ಟ್ ಬುಕ್ಕೇ ಮೇಯ್ನ್ ಸೋರ್ಸು. ಒಂದು ಕ್ವಶನ್ ಪೇಪರು, ಮತ್ತೊಂದು ಟೆಕ್ಸ್ಟ್ ಬುಕ್ಕು, ಇನ್ನೊಂದು ಕ್ವಶನ್ ಬ್ಯಾಂಕು. ಈ ಮೂರನ್ನು ಕೂಡ ನೀವು ಇಟ್ಕೊಂಡು ಪ್ರಿಪೇರ್ ಮಾಡಿ ರೆಡಿ ಮಾಡಿಕೊಂಡು ನೀವು ಓದಬೇಕಾಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಒಂದಷ್ಟು ಟೆಕ್ನಿಕಲಿಟೀಸ್ ಬೇಕು ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕು ಅಂದರೆ. ತುಂಬ ಜನ ಅಡಿಕ್ಟ್ ಅಡಿಕ್ಷ ಅಡಿಕ್ಷನ್ ತುಂಬ ಅಂದ್ಬಿಡ್ತಾರೆ, ಟೆಕ್ಸ್ಟ್ ಬುಕ್ ಓದ್ಬಿಟ್ರೆ ಸಾಕು ನಾವು ಸೊ ಎಲಿಜಿಬಲ್ ಆಗಿಬಿಡ್ತೀವಿ, ಒಳ್ಳೆ ಮಾರ್ಕ್ಸ್, ಅದಲ್ಲ ಅದು. ಸೊ ನಮಗೆ ಒಂದು ಐಡಿಯಾ ಬಿಲ್ಡ್ ಆಗಬೇಕು ಅಂದರೆ ಯಾವಾಗಲೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ನಾವು ಅದನ್ನು ಪರ್ಚೇಸ್ ಮಾಡಿ ಅಥವಾ ಡೌನ್ಲೋಡ್ ಮಾಡಿಕೊಂಡು ನಾವು ಓದೋ ಪ್ರಯತ್ನ ಮಾಡೋ ಅವಾಗ ಗೊತ್ತಾಗ್ಬಿಡುತ್ತೆ ಕ್ವಶನ್ಸನ್ನು ಯಾವ ರೀತಿ ಕೇಳಿದ್ದಾರೆ, ನಮ್ಮ ಓದೋ ವೇ ಹೇಗೆ, ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳೋದು ಹೆಂಗೆ, ಬಿಡಿಸ್ತಕ್ಕಂಥ ಒಂದು ಸಿಸ್ಟಮ್ ಅದರ ಕ್ರಮ ಹೇಗೆ, ಇವೆಲ್ಲವೂ ನಮಗೆ ಅರ್ಥ ಆಗೋದು ಪ್ರತಿ ಪ್ರತಿಯೊಂದು ಪಾರ್ಟ್ನ ಪ್ರಶ್ನೆಗಳನ್ನು ಓದ್ಕೊಂಡಾಗಷ್ಟೇ ಸಾಧ್ಯ ಅದು. ಹಾಗಾಗಿ ದಯಮಾಡಿ ಯಾವುದೇ ಕಾರಣಕ್ಕೂ ಸಮಯ ವ್ಯರ್ಥ ಮಾಡಬೇಡಿ. ಕ್ವಶನ್ ಪೇಪರ್ಸು ಎವ್ರಿ ಟರ್ಮಲ್ಲೂ ಕೂಡ ಅದು ಟಫ್ ಆಗ್ತಾ ಆಗ್ತಾ ಹೋಗ್ತಾ ಇರುತ್ತೆ. ನಾವು ಕೂಡ ಅದಕ್ಕೆ ಅಪ್ಡೇಟ್ ಆಗ್ತಾ ಇರಬೇಕು. ನಾವು ಅಷ್ಟೇ ಸೂಕ್ಷ್ಮವಾಗಿ ಪ್ರತಿಯೊಂದು ವಿಷಯಗಳನ್ನು ಓದ್ಕೊಳ್ಬೇಕು. ಹಾಗಾಗಿ ಇವೆಲ್ಲವನ್ನು ಒಂದಷ್ಟು ನಿಮಗೆ ಹೇಳ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೂ ಎಕ್ಸಾಮಿನೇಷನ್ಗಿಂತ ಮುಂಚೆನೇ ಇವೆಲ್ಲ ಹೇಳ್ಕೊಂಡ್ರೆ ಅಟ್ಲೀಸ್ಟ್ ಕೆಲವರಿಗೆಲ್ಲ ಮೊದಲ ಪ್ರಯತ್ನದಲ್ಲೇ ಮಾಡಬೇಕು ಅಂತ ಯಾರು ಅನ್ಕೋತಾರೋ ಅವರಿಗೆಲ್ಲ ಒಂದಷ್ಟು ಮೋಟಿವೇಶನ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಇವೆಲ್ಲ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದು. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. ನಾನು ಆವಾಗಲೇ ಹೇಳಿದಾಗೆ ದಯಮಾಡಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ I think utilise ಆಗಲಿ, ಯೂಸ್ ಆಗಲಿ. ಧನ್ಯವಾದ.